Nagadevatha mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂತ ತಾಂತ್ರಿಕ ಪ್ರೊಸೀಜರು ಮತ್ತು ಕೆಟ್ಟ ಕಣ್ದೃಷ್ಟಿಗಳನ್ನು ಹೋಗಲಾಡಿಸುವಂತ ತಾಂತ್ರಿಕ ಪ್ರೊಸೀಜರ್ ಅಂತ ಹೇಳ್ಬೋದು. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂತ ಅಷ್ಟಲಕ್ಷ್ಮಿ ಚಕ್ರ, ಮಾಟ ಮಂತ್ರ ನಿವರ್ತಿ ಮಾಡುವಂತ ರಕ್ಷಾ ಕವಚ, ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಕೊಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್, ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ನಾವು ಈ ವಿಡಿಯೋದಲ್ಲಿ ತಾಂತ್ರಿಕ ಪ್ರೊಸೀಜರ್ ನೋಡೋಣ ಅಂತ ಹೇಳಿದ್ವಿ. ತಾಂತ್ರಿಕ ಅಂದಿದ ತಕ್ಷಣ ಅತಿ ಶೀಘ್ರದಲ್ಲೇ ನಿಮಗೆ ರಿಸಲ್ಟ್ ಕೊಡುವಂತದ್ದೇ ತಾಂತ್ರಿಕ ಅಂತ ಹೇಳ್ಬೋದು. ಇದು ಏನ್ ತಾಂತ್ರಿಕ ಅಂದ್ರೆ ಫಿಶ್ ಅಕ್ವೇರಿಯಂ ಮನೇಲಿ ಇಡುವಂತ ವಿಧಾನ ಅಂತ ಹೇಳ್ಬೋದು. ಅಂದ್ರೆ ಮೀನಿನ ತೊಟ್ಟಿಯನ್ನು ಮನೇಲಿ ಇಡುವಂತ ವಿಧಾನ. ಆ ತೊಟ್ಟಿಯಲ್ಲಿ ನೀವು ಒಂಬತ್ತು ಮೀನುಗಳನ್ನು ಹಾಕಬೇಕಾಗುತ್ತೆ. ಅದರಲ್ಲಿ ಏಳು ಮೀನು ಅಥವಾ ಐದು ಮೀನು ಬಂದು ನಿಮಗೆ ಗೋಲ್ಡನ್ ಕಲರ್ ಮೀನಾಗಿರಬೇಕು. ಮಿಕ್ಕಿರೋ ನಾಲ್ಕು ಅಥವಾ ಎರಡು ಮೀನ್ ಬಂದು ನಿಮಗೆ ಬ್ಲಾಕ್ ಕಲರ್ ಮೀನನ್ನು ನೀವು ಅದರಲ್ಲಿ ಹಾಕಬೇಕಾಗುತ್ತೆ. ಇದೇನಾಗುತ್ತೆ ಅಂತ ಅಂದ್ರೆ ನಿಮಗೆ ಕೆಟ್ಟ ಕಣ್ದೃಷ್ಟಿಯನ್ನು ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮೀನು ಅದು ಎಳ್ಕೊಳ್ಳುತ್ತೆ. ಮೀನಿಗೆ ಯಾವಾಗ್ಲೂ ಆಕರ್ಷಣ ಶಕ್ತಿ ಜಾಸ್ತಿಯಾಗಿರುತ್ತೆ. ಅದಕ್ಕೆ ಈಗ ಸಾಕಷ್ಟು ಕಡೆ ಎಲ್ಲ ಫಿಶಿನ ಡಾಲರ್ ಎಲ್ಲ ಹಾಕಿರ್ತಾರೆ. ಅದು ಹಾಕುವಂಥದ್ದು ಏನು ಅಂತ ಅಂದ್ರೆ ಆಕರ್ಷಣ ಶಕ್ತಿ ಜಾಸ್ತಿಯಾಗೂ ಇರುತ್ತೆ ಮತ್ತು ನೀವು ಆಕ್ಟಿವೇಶನ್ ಆಗು ಇರ್ತೀರಾ. ಆ ಚುರುಕು ಜಾಸ್ತಿ ಆಗ್ಲಿಕ್ಕೂ ನಿಮಗೆ ಆಕರ್ಷಣ ಅಂದಿದ ತಕ್ಷಣ ಸಾಕಷ್ಟು ಆಕರ್ಷಣ ಶಕ್ತಿ ಸಿಗುತ್ತೆ ಅನ್ನೋದಕ್ಕಾಗಿನೂ ಅದನ್ನ ಹಾಕೋಬಹುದು. ಅದೇ ತರ ನೀವು ಫಿಶ್ ಅಕ್ವೇರಿಯಂ ಮನೇಲಿ ಇಟ್ಟಾಗ ಮನೇಲಿ ಇರೋರ್ಗೂ ಆಗ್ಲಿ ಅಥವಾ ಮನೆಗೂ ಆಕ್ಟಿವೇಶನ್ ಜಾಸ್ತಿ ಇರುತ್ತೆ, ಜೊತೆಗೆ ಚುರುಕಾಗಿರುತ್ತೆ. ಮನೆಯಲ್ಲಿ ನೆಗೆಟಿವ್ ವೈಬ್ರೇಷನ್ಗಳನ್ನ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಸೆಳೆಯುತ್ತೆ. ಜೊತೆಗೆ ಏನಾಗುತ್ತೆ ಅಂದ್ರೆ ಕೆಟ್ಟ ಕಣ್ದೃಷ್ಟಿಗಳು ಇರ್ಬೋದು ಅಥವಾ ಜೊತೆಗೆ ಬ್ಲ್ಯಾಕ್ ಮ್ಯಾಜಿಕ್ ಅನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಬ್ಲ್ಯಾಕ್ ಮ್ಯಾಜಿಕ್ ಜಾಸ್ತಿ ಆದಾಗ ಆ ಫಿಶ್ಗಳು ಸಾಯುವಂತದ್ದಾಗುತ್ತೆ. ಹಾಗಾಗಿ ಮಕ್ಕಳು, ಸಣ್ಣ ಮಕ್ಕಳು ತುಂಬಾ ಸೆಂಟಿಮೆಂಟ್ ಆಗಿರೋರಿಗೆ ಆ ಥರದ್ದೆಲ್ಲ ಹೇಳ್ಬಾರ್ದು ನೀವು. ಅವರು ಸೆಂಟಿಮೆಂಟ್ ಆಗಿದ್ದಾರೆ ಅಂತ ಅಂದ್ರೆ ಅವರಿಗೆ ಸ್ವಲ್ಪ ನೀವು ಹೇಳ್ಬೇಕು ಇದು ವಾಸ್ತುಗಾಗಿದೆ ಅಂತ. ಯಾಕಂದ್ರೆ ಸಣ್ಣ ಮಕ್ಳು ಇರೋ ಮನೆಯಲ್ಲಿ ಅವರು ತುಂಬಾ ಬೇಸರ ಆಗುವಂಥದ್ದು, ಡಿಸ್ಟರ್ಬ್ ಆಗುವಂಥದ್ದು ಆಗತ್ತೆ. ಹಾಗಾಗಿ ಅದು ಜಸ್ಟ್ ವಾಸ್ತುಗಾಗಿ ನಾವು ಹಾಕ್ತಾ ಇದ್ದೀವಿ ಅಂತ ಅನ್ಬೋದು. ಸಣ್ಣ ಮಕ್ಳು ಅಂತಲ್ಲ, ದೊಡ್ಡವ್ರಿಗೂ ಬೇಸರ ಆಗೇ ಆಗತ್ತೆ. ನಿಮ್ಮ ಮೇಲೆ ಅಥವಾ ನಿಮ್ಮ ಮನೆ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಜಾಸ್ತಿ ಆದಾಗ ಅದು ಅಬ್ಸರ್ವ್ ಮಾಡ್ಕೊಂಡಾಗ ನಮಗೆ ನಮ್ಮ ಮನೆ ಮೇಲೆ ಅಥವಾ ನಮ್ಮ ಮನೆಯವರಿಗೆ, ಫ್ಯಾಮಿಲಿಗೆ ಏನಾದ್ರೂ ತೊಂದರೆ ಆಗೋದು ಆ ಪರಿಣಾಮ ಆ ಮೀನಿನ ಮೇಲೆ ಬೀರುತ್ತೆ. ಆದಾಗ ಅದು ಸಾಯುವಂತದ್ದಾಗತ್ತೆ. ಆಗ ಅದು ನೀರು ಮತ್ತು ಆ ಫಿಶ್ ಅನ್ನು ಚೇಂಜ್ ಮಾಡಿ ತಿರ್ಗಾ ತಿರ್ಗಾ ಅದು ಪ್ರಾಬ್ಲಮ್ ಆದಾಗ ತಿರ್ಗಾ ತಿರ್ಗಾ ನೀವು ತಕ್ಷಣ ಚೇಂಜ್ ಮಾಡ್ತಾನೆ ಬರಬೇಕಾಗತ್ತೆ. ಅದು ಆ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಅಬ್ಸರ್ವ್ ಆಗಿ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ಗಳು ನಿವರ್ತಿ ಆಗ್ತಾ ಇರೋವಾಗ ಕೆಲವ್ರಿಗೆಲ್ಲ ತುಂಬಾ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಆಯ್ತು ಅಂತ ಅಂದ್ರೆ ಅದು ಪರಿಹಾರ ಮಾಡ್ಕೊಳ್ಳೇಬೇಕಾಗತ್ತೆ. ಸಣ್ಣ ಮಟ್ಟದಲ್ಲಿ ಆಗ್ತಾ ಇರೋರಿಗೆ ಇದು ಅಬ್ಸರ್ವ್ ಆಗ್ತಾ ಆಗ್ತಾ ಅದು ಕಂಟ್ರೋಲ್ ಆಗುವಂತದ್ದಾಗುತ್ತೆ ಅಥವಾ ನಿಮಗೆ ಆದಷ್ಟು ಅದು ಹೆಲ್ಪ್ ಆಗುತ್ತೆ. ಹಾಗಾಗಿ ಅದನ್ನು ನಾವು ಯೂಸ್ ಮಾಡೋದ್ರಿಂದ ಮನೆಯವ್ರಿಗೂ ಮನೆಗೂ ಫ್ಯಾಮಿಲಿಗೂ ಒಳ್ಳೇದಾಗುತ್ತೆ. ಈ ಫಿಶ್ ಅಕ್ವೇರಿಯಂ ಅನ್ನು ನೀವು ಉತ್ತರ ದಿಕ್ಕಿಗೆ ಇಡಬೇಕು ಅಥವಾ ನಿಮಗೆ ದೇವ್ ಮೂಲೆ ಅಂತ ಇರುತ್ತೆ, ಆ ಮೂಲೆಯಲ್ಲೇ ಇಡಬೇಕಾಗುತ್ತೆ. ಅಥವಾ ಎಡಭಾಗದಲ್ಲಿ ಅಥವಾ ಜಾಗಗಳು ಚೇಂಜ್ ಮಾಡಿ ನೀವು ಇಟ್ಟಾಗ ಅಥವಾ ಅಗ್ನಿ ಮೂಲೆ ಕಡೆ ಎಲ್ಲ ಇಟ್ಟಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಅದು ಸ್ವಲ್ಪ ವಾಸ್ತು ಪ್ರಕಾರನೇ ಮಾಡ್ಕೊಳ್ಳಿ. ಜೊತೆಗೆ ದೊಡ್ಡ ಮಟ್ಟದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗ್ತಾ ಇದೆ ಅಥವಾ ನಮಗೆ ಆಗಾಗ ಈ ತರದ್ದು ವೈರಿಗಳು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನಾರ್ತ್ ಕಡೆ ಉತ್ತರ ದಿಕ್ಕಿಗೆ ಫಿಶ್ ಅಕ್ವೇರಿಯಂ ಇಡೋ ಜಾಗದಲ್ಲಿ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಸುದರ್ಶನ್ ಚಕ್ರ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಚಕ್ರವನ್ನು ತಗೊಂಡು ನೀವು ಮನೆಗೆ ಹಾಕಿದಾಗ ಏನಾಗುತ್ತೆ ಅಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಆಗ್ಲಿ ಕೆಟ್ಟ ಕಣ್ದೃಷ್ಟಿ ಆಗ್ಲಿ ಈ ತರದ್ದೆಲ್ಲ ನಿಮಗೆ ಅವಾಯ್ಡ್ ಆಗುತ್ತೆ, ಕಂಟ್ರೋಲ್ ಆಗುತ್ತೆ ಅದು. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಮನುಷ್ಯರ ಮೇಲೆ ಪರಿಣಾಮ ಬೀರಿದೆ ಅಂತ ಅಂದ್ರೆ ಅವರು ಫಸ್ಟ್ ಮಾಟ ಮಂತ್ರದ ಕಟ್ಟೊಡಿಸ್ಕೊಂಡು ರಕ್ಷಾ ಕವಚವನ್ನು ಕಂಪಲ್ಸರಿ ಧರಿಸ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ಕೆಲವು ಬ್ಲ್ಯಾಕ್ ಮ್ಯಾಜಿಕ್ಗಳು ಮಾಟ ಮಂತ್ರ ಬಂದು ಪ್ರಾಣ ತೆಗೆಯುವಷ್ಟು ಅದು ಘೋರವಾಗಿರುತ್ತೆ. ಹಾಗಾಗಿ ಆ ಪರಿಹಾರಗಳೆಲ್ಲ ನೀವು ಮಾಡ್ಕೊಳ್ಳಿ. ನಾನು ಕೊಟ್ಟಿರುವಂತ ಮಾಹಿತಿನ ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.